ಸೊ ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅಕ್ಷಯ್ ಕುದ್ಪಾಜೆ. ನಾನು ಸೈಟ್ ಕೇರ್ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ತಜ್ಞನಾಗಿ ಕೆಲಸ ಮಾಡ್ತೇನೆ. ಇವತ್ತು ಆ, ನಮ್ಮ ಆಸ್ಪತ್ರೆಯಲ್ಲಿ ಆ, ಬಾಯಿಯ ಕ್ಯಾನ್ಸರ್ ಬಗ್ಗೆ ಒಂದು ಕಾನ್ಫರೆನ್ಸ್ ಅಥವಾ ಮೀಟಿಂಗ್ ಮಾಡ್ತಾ ಇದ್ದೀವಿ. ಯಾಕೆ ಬಾಯಿಯ ಕ್ಯಾನ್ಸರ್ ಬಗ್ಗೆ ನಾವು ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ? ಇವಾಗ ನೀವು ನೋಡ್ತಾ ಇರ್ಬೋದು, ನೀವು ಓದ್ತಾ ಇರ್ಬೋದು, ಕ್ಯಾನ್ಸರ್ ಎಂಬ ಕಾಯಿಲೆಯ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದೆ. ಸೊ ಇದಕ್ಕೆ ಏನು ಕಾರಣ? ಇದು ಸಾಧಾರಣವಾಗಿ ನಮ್ಮ ಚಟುವಟಿಕೆ, ನಮ್ಮ ಲೈಫ್ ಸ್ಟೈಲ್, ನಾವು ಯಾವ ಏನು ತಿಂತೀವಿ, ನಮ್ಮ ಏನು ಆ್ಯಕ್ಟಿವಿಟೀಸ್ ಇದೆ, ಸಾಧಾರಣವಾಗಿ ಇದು ಎಲ್ಲ ಕ್ಯಾನ್ಸರ್ ಪ್ರಿವೆಂಟೇಬಲ್ ಆಗಿರುತ್ತೆ. ನಮ್ಮ ಸ್ವಭಾವಗಳೇ ಕ್ಯಾನ್ಸರ್ಗೆ ಮೂಲವಾಗಿ ಕಾರಣವಾಗಿರುತ್ತೆ. ಸೊ ನಮ್ಮ ದೇಶದಲ್ಲಿ ಈಗ ಒಟ್ಟಾರೆ ಕ್ಯಾನ್ಸರ್ ಅಂತ ಲೆಕ್ಕ ಹಾಕಿದರೆ ಮೂವತ್ತು ಶತಮಾನ ಕ್ಯಾನ್ಸರ್ ಬಾಯಿಯ ಕ್ಯಾನ್ಸರ್ ಆಗ್ತದೆ. ಸ್ತನ ಕ್ಯಾನ್ಸರ್ ಇನ್ನೊಂದು ಕಾಮನ್ ಕ್ಯಾನ್ಸರ್ ಆಗಿರ್ತದೆ. ಈ ಮೂವತ್ತು ಪರ್ಸೆಂಟ್ ಕ್ಯಾನ್ಸರಲ್ಲಿ ಎಪ್ಪತ್ತು ಶತಮಾನ ಕ್ಯಾನ್ಸರ್ ಏನಿದೆಯಲ್ಲ, ಅದು ಬಾಯಲ್ಲಿ ನಾವು ನೋಡ್ತೀವಿ. ಈ ಹೊಟ್ಟೆ ಎಂಬ ಅಂಗ ಒಳಗಡೆ ಇರುತ್ತೆ, ಕರಳು ಒಳಗಡೆ ಇರುತ್ತೆ. ಅದನ್ನು ನಾವು ಅರ್ಲಿಯಾಗಿ ಡಯಾಗ್ನೋಸ್ ಮಾಡೋದು ಕಷ್ಟ. ಆದರೆ ಬಾಯಿ ಎಂಬುದು ಸ್- ನೀವು ಸುಮ್ಮನೆ ಕನ್ನಡಿ ಮುಂದೆ ನೋಡಿದ್ರೂ ಗೊತ್ತಾಗ್ತದೆ ಬಾಯಿಯಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ. ನಾರ್ಮಲಿ ಚಮ್ ಚರ್ಮ ಕೆಂಪಾಗಿರ್ತದೆ, ಪಿಂಕ್ ಆಗಿರ್ತದೆ. ಅದರಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ ಸಾಧಾರಣವಾಗಿ ಜನರು ಒಂದು ಡಾಕ್ಟರ್ಗಳನ್ನು, ಇಲ್ಲಿ ನೀವು ಬೆಂಗಳೂರಿಗೆ ಬರಬೇಕು ಅಂತಿಲ್ಲ, ಸಾಧಾರಣವಾಗಿ ನಿಮ್ಮ ಮನೆ ಆ, ಊರಲ್ಲಿರುವ ಡಾಕ್ಟರ್ಗಳನ್ನು ನೋಡಿದರೆ ಅವರಿಗೆ ಅರ್ಥ ಆಗುತ್ತೆ. ಬಟ್ ಚಿಂತಾಜನಕವಾದ ವಿಷಯ ಏನಂತ ಹೇಳಿದರೆ, ಒಂದು ಎಪ್ಪತ್ತು ಶತಮಾನಷ್ಟು ಕಾಯಿಲೆ, ಅದು ಕಿದ್ವಾಯಿ ಆಸ್ಪತ್ರೆಗಾಗಿರ್ಬೋದು ಅಥವಾ ಯಾವುದೇ ಪ್ರೈವೇಟ್ ಆಸ್ಪತ್ರೆಗಾಗಿರ್ಬೋದು, ಅವರು ಬರಬೇಕಾದ್ರೆ ಅದು ನಾಲ್ಕನೇ ಸ್ಟೇಜಲ್ಲಿ ಆಗಿರುತ್ತೆ. ಓಕೆ, ಸೊ ಇದನ್ನು ಅಡ್ರೆಸ್ ಮಾಡಲಿಕ್ಕೆ ನಾವು ಎರಡು ರೀತಿಲಿ ಇದನ್ನು ಟ್ರೀಟ್ ಅಡ್ರೆಸ್ ಮಾಡಬೇಕು. ಒಂದು, ನಮ್ಮ ಜನರ ಲೆವೆಲಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಮಾಧ್ಯಮದ ಮೂಲಕ, ಬೇರೆ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಮೂಲಕ. ಏ ನಮ್ಮ ಬಾಡಿಯಲ್ಲಿ ಯಾವುದೇ ರೀತಿ ವ್ಯತ್ಯಾಸ, ಅದು ಬಾಯಿ ಮಾತ್ರ ಸೀಮಿತವಾಗಿ ಅಲ್ಲ, ಯಾವುದೇ ರೀತಿ ವ್ಯತ್ಯಾಸ ಆದ್ರೂ ಅವರು ಇಮಿಡಿಯೇಟ್ ಆಗಿ ಯಾವುದೇ ಒಂದು ಡಾಕ್ಟ್ರನ್ನು ಹೋಗಿ ಕನ್ಸಲ್ಟ್ ಮಾಡಬೇಕು. ಆ ರೀತಿಯಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ಇವತ್ತು ನಾವಿಲ್ಲಿ ಮಾಡ್ತಿರೋದು ಡಾಕ್ಟರ್ಸ್ ಗ್ರೂಪಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಇವತ್ತು ಇಲ್ಲಿ ಡೆಂಟಲ್ ಡಾಕ್ಟರ್ಗಳು ಬಂದಿದ್ದಾರೆ, ಎಂ ಬಿ ಬಿ ಎಸ್ ಡಾಕ್ಟರ್ಗಳು ಬಂದಿದ್ದಾರೆ, ಫಿಸಿಷಿಯನ್ಸ್ಗಳು ಬಂದಿದ್ದಾರೆ. ಮುಖ್ಯವಾಗಿ ಇ ಎನ್ ಟಿ ಡಾಕ್ಟರ್ಗಳು ಮತ್ತು ಮ್ಯಾಕ್ಸಿಲೋಫೇಶಿಯಲ್ ಸರ್ಜನ್ಸು ಯಾರು ಫಸ್ಟ್ ನೋಡ್ತಾರೆ, ಆ ನಂತರ ಎಲ್ಲ ಕ್ಯಾನ್ಸರ್ ತಜ್ಞರು ಇಲ್ಲಿ ಬಂದಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇಲ್ಲಿ ಇವತ್ತು ಆಸ್ಟ್ರೇಲಿಯಾದಿಂದ ಅವರು ಕ್ಯಾನ್ಸರ್ ಎಕ್ಸ್ಪರ್ಟ್ ಆಗಿ ಬಹ ಬಹಳಷ್ಟು ಆಧುನಿಕ ತಂತ್ರಜ್ಞಾನವನ್ನು ಯೂಸ್ ಮಾಡಿ ಟ್ರೀಟ್ಮೆಂಟ್ ಮಾಡುವ ಡಾಕ್ಟರ್ ಪ್ರೊಫೆಸರ್ ಕಾರ್ಸ್ಟನ್ ಪಾಮ್ ಅವರು ಇದ್ದಾರೆ. ಅದೇ ರೀತಿ ಭಾರತದ ವಿವಿಧ ಉತ್ತಮ ಕ್ಯಾನ್ಸರ್ ಆಸ್ಪತ್ರೆ, ಅದು ಟಾಟಾ ಮೆಮೋರಿಯಲ್ ಹಾಸ್ಪಿಟಲ್ ಆಗಿರ್ಬೋದು, ಕಿದ್ವಾಯಿ ಆಸ್ಪತ್ರೆ ಆಗಿರ್ಬೋದು, ಹಾಗೆ ವಿ- ವಿವಿಧ ಕ್ಯಾನ್ಸರ್ ಆಸ್ಪತ್ರೆಯಿಂದ ತಜ್ಞರು ಇಲ್ಲಿ ಬಂದು ಒಂದು ಬಹಳ ಇಂಟರಾಕ್ಟಿವ್ ಆಗಿ ಡಿಸ್ಕಷನ್ ಮಾಡಿ ನಮ್ಮ ಉದ್ದೇಶ ಇದರಿಂದ ಏನಂತ ಹೇಳಿದರೆ, ಈ ಡಾಕ್ಟರ್ಗಳು ಬಂದವರು ಮತ್ತೆ ಹೋಗಿ ಅವರವರ ಏರಿಯಾದಲ್ಲಿ ಹೋಗಿ ಅವರವರ ಆಸ್ಪತ್ರೆಯಲ್ಲಿ ಇನ್ನೂ ಉತ್ತಮ ಚಿಕಿತ್ಸೆಯನ್ನು ಮಾಡಬೇಕು. ಆ ಉದ್ದೇಶದಿಂದ ನಾವು ಈ ಒಂದು ಕಾನ್ಫರೆನ್ಸ್ ಮಾಡಿದ್ದೇವೆ. ಈ ಕಾನ್ಫರೆನ್ಸ್ಗಳು ನಾವು ಆ್ಯನ್ಯುವಲ್ ಆಗಿ ಮಾಡ್ತಾ ಇದ್ದೀವಿ, ಒಂದು ವರ್ಷಕ್ಕೆ ಒಂದು ಸಲ ಮಾಡ್ತೀವಿ. ಅದು ಪ್ರಥಮ ಉದ್ದೇಶ. ಇದು mainly to create awareness both among public ನಿಮ್ಮ ಮೂಲಕ, ಆಮೇಲೆ ನಮ್ಮ ಡಾಕ್ಟರ್ ವರ್ಗಗಳಲ್ಲಿ ಈ ಮೀಟಿಂಗ್ ಮೂಲಕ ನಾವು ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ.
Sir, how to uh, recognize the first stage of the cancer?
Right. So in cancer, cancer is a lifestyle related problem, right? But what is important in cancer treatment is to diagnose early. So the general misconception among general public and even some doctors is that cancer is incurable, but it is a myth, it is not a fact. So what is important is, as rightly said, you need to diagnose cancer early and most importantly, prevent before the cancer is manifested. So we'll address all three aspects. How do you prevent cancer? Specifically talking about my field as a head and neck surgeon, you prevent cancer by stopping tobacco. The tobacco companies may not like it, but the tobacco, both in the smoked form or an unsmoked form. Smoked form meaning B D cigarettes, unsmoked form being all this preparation of pan, keni, or the betel nut where we commonly see in our villages where they mix lime, betel quids, uh, supari and create that mixture. All these reasons are not only the reason for cancer, but it causes a lot of problems. It can cause heart diseases, it can cause uh, brain stroke, it can cause uh, par uh, like uh, blockage of the blood vessels leading to amputation of the limbs and multiple factors. That's the preventive aspects. The next important aspect is early detection. So when you detect a cancer early, the chances of cure is almost ninety percent. If you detect a cancer in a stage one, stage two, you can get a cure it about ninety percent of case patients. Even if unfortunately a patient gets diagnosed in a slightly advanced stage, fearing about the extent of surgery, people tend to go for Ayurvedic treatment or any alternative treatment. That is not advisable, because even in an advanced stage, by doing a good surgery and an appropriate reconstruction, patient can go back to his society almost leading a new normal life. So the fear, the taboo, and uh, all these things should go away with the word cancer, and we need to come early, get treated. And even if it, they turn out to be an advanced stage, there are enough surgical and other techniques, radiation and chemotherapy, to control the disease.
Sir, ಎಷ್ಟು ಕೋಟಿ ಮಂದಿ ಇದು ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ ಇಡೀ ಪ್ರಪಂಚದಲ್ಲಿ? ಏನಾದರೂ ಸ್ಟ್ಯಾಟಿಸ್ಟಿಕ್ಸ್ ಇದ್ರ ಬಗ್ಗೆ ಏನಾದರೂ?
Exact statistics ನನ್ಗೆ ಗೊತ್ತಿಲ್ಲ, ನಂಬರ್ಸ್.
ಇದಕ್ಕೇನೋ ತಡೆಗಟ್ಟೋದಕ್ಕೆ ಏನಾದರೂ ಹೊಸ ಸಂಶೋಧನೆಗಳು ಈ ಥರದ್ದು ಗ್ಲೋಬಲ್ ಲೆವೆಲಲ್ಲಿ ಈ ಥರದ್ದು ಏನಾದರೂ?
ಸೊ ನೋಡಿ, ಈಗ ನಾನು ಈಗ ಹೇಳಿದಾಗೆ ಕ್ಯಾನ್ಸರ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಓಕೆ, ನೀವು ಯಾವುದೇ ಒಂದು ಮನೆಯಲ್ಲಿ ನೀವು ವಿಚಾರ ಮಾಡಿದಾಗ, ಒಂದು ಮದುವೆಗೆ ಹೋಗ್ತೀರಾ, ಯಾವುದೋ ಒಂದು ವಿಚಾರದಾದಾಗ ನೀವು ಒಂದು ಕ್ಯಾನ್ಸರ್ ಒಬ್ಬರ ಪೇಷಂಟ್ ನರಳೋ ಬಗ್ಗೆ ನೀವು ಡಿಸ್ಕಷನ್ ಮಾಡೋದು ಸಹಜ. ಬಟ್ ಇದರಲ್ಲಿ ಏನು ಇಂಪಾರ್ಟೆಂಟ್ ಅಂತ ಹೇಳಿದರೆ, ನಾವು ಕ್ಯಾನ್ಸರ್ನ ಪ್ರಿವೆಂಟ್ ಮಾಡೋದು ಹೇಗೆ ಅಥವಾ ಅದನ್ನು ತೊಂದರೆಗಳು ಗೊತ್ತಾದಾಗ ಹೇಗೆ ಇಮಿಡಿಯೇಟ್ ಆಗಿ ಚಿಕಿತ್ಸೆ ಮಾಡೋದು, ಅದು ಮುಖ್ಯ.